ಮುದ್ದೆ ಊಟ ತಗೊಂಡೆ, ಚೆನ್ನಾಗಿರುತ್ತೆ. ಮನೇಲಿ ಮಾಡಿದ ಥರನೇ ಇರುತ್ತೆ. ಸಾಂಬಾರೆಲ್ಲ ಸೊಪ್ಪಿನ ಸಾಂಬಾರು ಇವತ್ತು ಚೆನ್ನಾಗಿದೆ. ಡೈಲಿ ನಾವು ರೆಗ್ಯುಲರ್ ಕಸ್ಟಮರ್. ಇಲ್ಲೇ ಆಫೀಸ್ ಇರೋದು, ಇಲ್ಲೇ ಬರ್ತೇವೆ.
ನಾನು ಸಿದ್ದೇಶ್ ಅಂದ್ಬಿಟ್ಟು ಸುಮಾರು ಒಂದು ವರ್ಷದಿಂದ ನಾನು ಇಲ್ಲಿ ಊಟ ಮಾಡ್ತಾ ಇದ್ದೀನಿ. ಪಕ್ಕದಲ್ಲಿ ನಾನು PU college lecturer ಆಗಿದ್ದೀನಿ. ನಾವು ಕೂಡ ಕೆಲವು ಟೈಮ್ ಊಟ ತರ್ತೀವಿ, ಕೆಲವು ಟೈಮ್ ತರೋಕ್ಕಾಗಲ್ಲ ಸರ್. ಇಲ್ಲಿ ಅವ್ವ ಮನೆ ಏನು ಕ್ಯಾಂಟೀನ್ ಇದೆ, ನಾವು ಮಧ್ಯಾಹ್ನ ಎಲ್ಲ ಇಲ್ಲೇ ಊಟ ಮಾಡೋದ್ರಿಂದ ಇಲ್ಲಿ ಮುದ್ದೆ ಸಿಗುತ್ತೆ. ಒಳ್ಳೆ ಹಳ್ಳಿ ರೀತಿ, ಹಳ್ಳಿನಲ್ಲಿ ಹೇಗೆ ಒಂದು ಮುದ್ದೆ ಉತ್ತಮವಾದ ರೀತಿಯಲ್ಲಿ ಆರೋಗ್ಯಕರವಾಗಿರುತ್ತೋ ಆ ರೀತಿಯಲ್ಲಿ ಮುದ್ದೆ ಮಾಡುವಂಥ ವಿಶೇಷತೆನ ನಾವಿಲ್ಲಿ ನೋಡ್ತೀವಿ. ಯಾವುದೇ ರೀತಿ ಕಂಟ್ಯಾಮಿನೇಷನ್ಸ್ ಇರಲ್ಲ, ಅಡಲ್ಟ್ರೇಷನ್ ಇರಲ್ಲ. ಒಂದು ನಾಟಿ ರೀತಿಯ ಊಟವನ್ನು ನಾವಿಲ್ಲಿ ಸವಿಬೋದಾಗಿರುತ್ತೆ. ಪ್ರತಿ ಊಟದಲ್ಲೂ ಕೂಡ ಭಿನ್ನವಾದಂಥ ಕಾಳುಗಳು, ಮೊಸಪ್ಪು, ಬೇರೆ ಬೇರೆ ರೀತಿ ಸಾಂಬಾರು, ಮತ್ತು ರೈಸ್ ಮತ್ತು ಮಜ್ಜಿಗೆನ ಪ್ರತಿದಿನ ಕೂಡ ಇಟ್ಟಿರ್ತಾರೆ. ಯಾರು ಎಷ್ಟು ಬೇಕಾದರೂ ಅದನ್ನು ಸೇವಿಸ್ಬೋದಾಗಿರುತ್ತೆ. ಮತ್ತೆ ಒಟ್ಟಾರೆ ಇಲ್ಲಿ ಉತ್ತಮವಾದ ಮುದ್ದೆ ಊಟವನ್ನು ನಾನೊಬ್ಬನೇ ಅಲ್ಲದೆ ಸುಮಾರು ಪ್ರತಿದಿನ ಒಂದು 500-600 ಜನ ಊಟ ಮಾಡುವಂಥ ಒಂದು ಸಂದರ್ಭ ಇಲ್ಲಿದೆ. ಒಟ್ಟಾರೆ ಚೆನ್ನಾಗಿದೆ ಮುದ್ದೆ ಊಟ.
ಬಂಧುಗಳೇ, ನಾನು ಮಲ್ಲೇಶ್ವರಮು ಮಾರ್ಗಸ ರೋಡು 18th cross. ಅಂದ್ರೆ ನಿಮಗೆ 18th cross BMTC bus stop ಇದೆಯಲ್ಲ ನೋಡಿ, ಅಲ್ಲೇ ಕಾಣಿಸ್ತಾ ಇದೆ. 18th cross Malleshwaram BMTC bus stop Margesar road, ಅದೆದುರುಗಡೆನೆ ಇದ್ದೀನಿ. ಅವ್ವ ಮುದ್ದೆ ಮನೆ ಅಂತೇಳಿ ಪ್ಯೂರ್ ವೆಜ್. ಇಲ್ಲಿ ಪ್ರತಿದಿನ ನಿಮಗೆ ಮಧ್ಯಾಹ್ನ 11:30ರಿಂದ ಸಂಜೆ 4 ಗಂಟೆವರೆಗೂ ಬಿಸಿ ಬಿಸಿ ಮುದ್ದೆ ಸಿಗುತ್ತೆ ರೀ. ಮುದ್ದೆಗೆ ಸೊಪ್ಪು ಉಪ್ಸಾರು, ಕಾಳುಗಳು ಸಾರು, ವೆರೈಟಿ ವೆರೈಟಿ ಸಾರಿರುತ್ತೆ. ಸಾಕಷ್ಟು ಜನ ಇಲ್ಲಿ ಬಂದು ಬಿಸಿ ಬಿಸಿ ಮುದ್ದೆ ಊಟವನ್ನು ಊಟ ಮಾಡ್ತಾರೆ. ಯಾಕಂದ್ರೆ ನೀವು ಮಲ್ಲೇಶ್ವರಂ ಸುತ್ತಮುತ್ತ ಎಲ್ಲೂ ಮುದ್ದೆ ಊಟ ಇಲ್ಲ ರೀ. ಅಂದ್ರೆ ಮುದ್ದೆ ಊಟ ಕಡಿಮೆ ಇದೆ. ಅದು ನಿಮಗೆ ಬಿಸಿ ಬಿಸಿ ಮುದ್ದೆ ಊಟ ದಿನಕ್ಕೊಂದು 4ರಿಂದ 5 ಸಲ ಮಾಡ್ತಾರೆ. ಅಂದ್ರೆ 11:30ಗೆ ಮುದ್ದೆ ಊಟ ಸ್ಟಾರ್ಟ್ ಆದ್ರೆ ಮುಗಿಯೋದು 4 ಗಂಟೆ ಆಗುತ್ತೆ. ಬಹಳಷ್ಟು ಜನನು ಬರ್ತಾ ಇರ್ತಾರೆ, ಮುದ್ದೆ ಖಾಲಿ ಆಗ್ತಾ ಇರುತ್ತೆ. 4ರಿಂದ 5 ಸಲ ಬಿಸಿ ಬಿಸಿ ಮುದ್ದೆ ಮಾಡ್ತಾನೆ ಇರ್ತಾರೆ, ಖಾಲಿ ಆಗ್ತಾನೆ ಇರುತ್ತೆ. ಇಲ್ಲಿ ಮುದ್ದೆ ಒಂದೇ ಸಿಗಲ್ಲ ನಿಮಗೆ, ಚಪಾತಿ ಊಟನೂ ಇರುತ್ತೆ. ಬಟ್ ಬಹಳಷ್ಟು ಜನ ತಗೊಳ್ಳೋದೇ ಮುದ್ದೆ. ಯಾಕಂದ್ರೆ ಮುದ್ದೆ ಅಷ್ಟು ಚೆನ್ನಾಗಿರುತ್ತೆ. ಮುದ್ದೆಗೆ ತಕ್ಕಂತ ಸಾರುಗಳು ಏನಂತಂದ್ರೆ ಒಂದು ಹಳ್ಳಿ ಸೊಗಡು ಯಾವ ರೀತಿ ಇರುತ್ತೋ, ಸೊಪ್ಪು ಸಾರು, ಉಪ್ಸಾರು, ಕಾಳು ಸಾರುಗಳು, ಉಳ್ಸೊಪ್ಪು ಅಂತಾರೆ, ಸೊಪ್ಪಿನ ಸಾರುಗಳು, ಈ ರೀತಿಯಾದ ವೆರೈಟಿ ವೆರೈಟಿ ಸಾರುಗಳು ಮಾಡ್ತಿರ್ತಾರೆ. ಅಂದ್ರೆ ಮುದ್ದೆ ಮಾತ್ರ ಮಾಡ್ತಾನೆ ಇರ್ತಾರೆ. ನಿಮಗೆ ಇಲ್ಲಿ ಆರಿರೋದೇ ಇಲ್ಲ. ಮುದ್ದೆ ಊಟ ಮಾಡಕ್ ಬಂದ್ರೆ ನಿಮ್ಗೆ ಯಾವಾಗ್ಲೂ ಬಿಸಿ ಬಿಸಿ ಇರುತ್ತೆ. ಸಾಕಷ್ಟು ಜನ ಸೆಲೆಬ್ರಿಟೀಸು, ಪೊಲಿಟಿಷಿಯನ್ಸು ಪಾರ್ಸಲ್ ಕೂಡ ತೆಗೆಸ್ಕೊಂತಾರೆ. ಅಂದ್ರೆ ಮಧ್ಯಾಹ್ನ ಹೊತ್ತು ಸಖತ್ತು ಪಾರ್ಸಲ್ ಕೂಡ ಹೋಗುತ್ತೆ ಮುದ್ದೆ ಊಟ. ಅದ್ರ ಜೊತೆಗೆ ನಿಮಗೆ ಬರೀ ಮುದ್ದೆ ಊಟ ಒಂದೇನಪ್ಪ, ಚಪಾತಿ ಊಟ ಒಂದೇನಪ್ಪ ಅನ್ಕೊಂಬಿಡಿ. ಬೆಳಿಗ್ಗೆ ಹೊತ್ತು ನಿಮಗೆ ತಿಂಡಿ ಕೂಡ ಸಿಗುತ್ತೆ. ಮತ್ತೆ ಇಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ ಸಾರು, ಮುದ್ದೆಗೆ ಸಾರು ಮಾತ್ರ ವೆರೈಟಿ ವೆರೈಟಿ ಸಾರುಗಳು ಮಾಡ್ತಿರ್ತಾರೆ. ಅದ್ರ ಜೊತೆಗೆ ಇಲ್ಲಿ ಸ್ಪೆಷಲ್ ಅಂದ್ರೆ ರಸಮ್. ನೋಡಿ, ಇಲ್ಲಿ ರಸಂ ಮಾಡ್ತಾ ಇದ್ದಾರೆ. ಪ್ರತಿದಿನ ರಸಂ ಇರುತ್ತೆ ನಿಮಗೆ. ರಸಮ್ಮು ಪ್ರತಿದಿನ ನಿಮಗೆ ಇದ್ದು ಅದ್ರ ಜೊತೆಗೆ ನಿಮಗೆ ಮಜ್ಜಿಗೆ ಕೂಡ ಇರುತ್ತೆ. ರಸಮ್ಮು ಮತ್ತು ಮಜ್ಜಿಗೆ ಎಷ್ಟು ಬೇಕಾದ್ರೂ ಹಾಕೋಬಹುದು, ನಿಮಗೆ ಅನ್ಲಿಮಿಟೆಡ್ ಇಟ್ಬಿಟ್ಟಿರ್ತಾರೆ ಹೊರಗೆ. ನೋಡಿ, ರಸಮ್ ರೆಡಿ ಆಯ್ತು.
ರಸಮ್ಗೂ ಅಷ್ಟೇ, ಇಲ್ಲಿ ಬಹಳಷ್ಟು ಜನ ರಸಮ್ಗೂ ಕೂಡ ಬರ್ತಾರೆ. ಮುದ್ದೆ ಜೊತೆಗೆ ರಸಮ್ ಅಂದ್ರೆ ಅನ್ನ ರಸಮ್ ಊಟ ಮಾಡೋದಕ್ಕೆ. ಸಾಂಬಾರು ಅಷ್ಟೇ ಬಹಳ ಚೆನ್ನಾಗಿರುತ್ತೆ. ಅದ್ರ ಜೊತೆ ನಿಮಗೆ ಬೆಳಿಗ್ಗೆ ಹೊತ್ತು ಈ ಅವ್ವ ಮುದ್ದೆ ಮನೆ ಊಟ ಹೋಟೆಲ್ ಸ್ಟಾರ್ಟ್ ಆಗೋದು ಬೆಳಿಗ್ಗೆ ನಿಮಗೆ 6:30ರಿಂದ 11:30 ತನಕ ನಿಮಗೆ ತಿಂಡಿಗಳು ಸಿಗುತ್ತೆ. ಎಲ್ಲಾ ರೀತಿಯ ತಿಂಡಿಗಳು ಸಿಗುತ್ತೆ. ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ ನಿಮಗೆ ಮುದ್ದೆ ಊಟಕ್ಕೆ ಬಜ್ಜಿ ಮಾಡ್ತಾರೆ, ಹೀರೆಕಾಯಿ ಬಜ್ಜಿ ಮಾಡ್ತಾರೆ, ಅದೇ ರೀತಿ ಬಾಳೆಹಣ್ಣಿಂದು ಅದ್ರ ಜೊತೆಗೆ ಮೆಣಸಿಕಾಯಿ ಬಜ್ಜಿ ಮಾಡ್ತಾರೆ. ನಿಮ್ಮ ಮುದ್ದೆ ಊಟಕ್ಕೆ 2 ಬಜ್ಜಿ ಕೊಡ್ತಾರೆ. ಆ ಬಜ್ಜಿ ಕೂಡ ಬಿಸಿ ಬಿಸಿ ಆಗಿರುತ್ತೆ. ಇನ್ನು ಬೆಳಿಗ್ಗೆ ನಾನು ಹೇಳ್ದಂಗೆ ನಿಮಗೆ 6:30ರಿಂದ ತಿಂಡಿ ಸ್ಟಾರ್ಟ್ ಆದರೆ ಎಲ್ಲಾ ರೀತಿಯ ತಿಂಡಿ ಸಿಗುತ್ತೆ ನಿಮಗೆ. ಇಡ್ಲಿ ಸಿಗುತ್ತೆ, ತಟ್ಟೆ ಇಡ್ಲಿ ಸಿಗುತ್ತೆ, ಪಲಾವ್ ಸಿಗುತ್ತೆ, ಪುಳಿಯೋಗರೆ ಸಿಗುತ್ತೆ, ಸಾವಿಗೆ ಬಾತ್ ಸಿಗುತ್ತೆ, ದೋಸೆ, ಎಲ್ಲ ರೀತಿಯ ತಿಂಡಿಗಳು ನಿಮಗೆ ಬೆಳಿಗ್ಗೆ ಹೊತ್ತು ಸಿಗುತ್ತೆ. ಅದ್ರ ಜೊತೆಗೆ ಚಪಾತಿ ಕೂಡ ಇರುತ್ತೆ. ಬಟ್ ಏನಪ್ಪಾ ಅಂದ್ರೆ ಸಾಕಷ್ಟು ಜನ ಇಲ್ಲಿ ಬಂದು ಊಟ ಮಾಡೋದೇನು ಅಂತಂದ್ರೆ ಮುದ್ದೆ, ಮಧ್ಯಾಹ್ನ ಮುದ್ದೆ ಊಟ ಮಾಡ್ತಾರೆ. ಅದಕ್ಕೋಸ್ಕರ ಸುತ್ತಮುತ್ತಲು ಮಲ್ಲೇಶ್ವರಮಲ್ಲಿ ಇರೋರೆಲ್ಲ ಬರ್ತಾರೆ. ಯಾಕಂದ್ರೆ ಮಲ್ಲೇಶ್ವರಮಲ್ಲಿ ಈ ರೀತಿಯ ಒಂದು ವೆಜ್, ಪ್ಯೂರ್ ವೆಜ್ ಮುದ್ದೆ ಊಟ ಎಲ್ಲೂ ಇಲ್ಲ. ಒಬ್ಬೊಬ್ರು ಬಂದ್ಬಿಟ್ಟು ಎರಡೆರಡು ಮುದ್ದೆ ಹಾಕ್ಸ್ಕೊಂಡು ತಿಂತಾರೆ. ಯಾಕಂದ್ರೆ ಮುದ್ದೆ ಊಟಕ್ಕೆ ಬಹಳ ಡಿಮ್ಯಾಂಡ್ ಇದೆ. ಎಲ್ಲಿ ನೋಡಿದ್ರು ನೀವು ಮಲ್ಲೇಶ್ವರಮಲ್ಲಿ ನೀವು ನೋಡ್ಬೋದು. ಬೇರೆ ಅಂದ್ರೆ ಮುದ್ದೆ ಊಟ ಬಿಟ್ಬಿಟ್ಟು ಬೇರೆ ಎಲ್ಲಾ ರೀತಿಯ ಊಟ ಇರುತ್ತೆ. ಅಂದ್ರೆ ನಾನು ಬಹಳಷ್ಟು ಬಾಳೆ ಎಲೆ ಊಟ ಮಾಡಿದ್ದೀನಿ. ಬಾಳೆ ಎಲೆ ಸಿಗುವಂತ ಸಾಂಪ್ರದಾಯಿಕ ಊಟಗಳ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ. ಸಾಕಷ್ಟು ಜನ ನನಗೆ ಹೇಳ್ತಾ ಇದ್ರು, ಸರ್ ನೀವು ಬರೇ ಸಾಂಪ್ರದಾಯಿಕವಾಗಿರುವ ಬಾಳೆ ಎಲೆ ಊಟ ಮಾಡ್ತೀರಾ, ಮುದ್ದೆ ಊಟದ್ದು ತೋರಿಸಿ, ಹಾಗೆ ನೀವು ಬಹಳ ಕಾಸ್ಟ್ಲಿ ಇರುತ್ತೆ, ಎಲ್ಲರಿಗೂ ಜನರಿಗೆ ಕೈಗೆ ಎಟುಕುವಂತ ಊಟದ ತೋರಿಸಿ ಅಂತ ಹೇಳ್ತಾ ಇದ್ರು. ಇದು ಕೇವಲ 60 ರೂಪಾಯಿ ನಿಮಗೆ 60 ರೂಪಾಯಿ ಮುದ್ದೆ ಕೊಡ್ತಾರೆ, ಅನ್ನ ಕೊಡ್ತಾರೆ, ಸಾಂಬಾರ್ ಕೊಡ್ತಾರೆ, ರಸಂ ಕೊಡ್ತಾರೆ, ಮಜ್ಜಿಗೆ ಕೊಡ್ತಾರೆ, ಬಜ್ಜಿ ಕೊಡ್ತಾರೆ. ಇಲ್ಲಿ ಸುತ್ತಮುತ್ತಲು ಎಲ್ಲ ಇರುವಂತ ಟೀಚರ್ಸ್ ಆಗಲಿ ಅಥವಾ ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡೋಂಥರಾಗ್ಲಿ, ಸ್ಟೂಡೆಂಟ್ಗಳಾಗ್ಲಿ, ಕಾಲೇಜಿಗೆ ಹೋಗ್ತಾರೆ ಬಹಳ ಜನ ಸ್ಟೂಡೆಂಟ್ಗಳಾಗ್ಲಿ, ಎಲ್ಲರೂ ಇಲ್ಲಿ ಬಂದ್ಬಿಟ್ಟು ಊಟ ಮಾಡ್ತಾರೆ. ಇಲ್ಲಿ ಮುದ್ದೆ ಊಟದ ಜೊತೆಗೆ ಡಿಮ್ಯಾಂಡ್ ಏನಪ್ಪಾ ಅಂತಂದ್ರೆ ಬಹಳಷ್ಟು ಜನ ಇಷ್ಟಪಡೋದೇನಂತಂದ್ರೆ ರಸಮ್ಮು ಮತ್ತು ಮಜ್ಜಿಗೆ. ನಿಮಗೆ ಅವಾಗಲೇ ರಸಂ ಮಾಡೋದು ತೋರಿಸ್ತೇನೆ ನಾನು. ರಸಮ್ಮು ಮಜ್ಜಿಗೆನ ಸಪ್ರೇಟಾಗಿ ಇಟ್ಬಿಟ್ಟಿರ್ತಾರೆ. ಊಟ ಮಾಡ್ಬೇಕಾದ್ರೆ ನೀವು ರಸಮ್ಮು ಮತ್ತು ಮಜ್ಜಿಗೆ ಅನ್ಲಿಮಿಟೆಡ್ ಆಗಿರುತ್ತೆ, ಎಷ್ಟು ಬೇಕಾದ್ರೂ ಹಾಕೊಬೋದು. ಮಜ್ಜಿಗೆನೂ ಕುಡಿಬೋದು, ನಿಮ್ಗೆ ರಸಮ್ಮು ಕುಡಿಬೋದು. ಬನ್ನಿ ಈ ಹೋಟೆಲ್ ಅವ್ವ ಮುದ್ದೆ ಮನೆ ಊಟದ ಬಗ್ಗೆ ನಿಮ್ಗೆ ಸಂಪೂರ್ಣವಾಗಿ ಹೇಳ್ತೀನಿ.
ಸರ್, ಮುದ್ದೆ ಎಷ್ಟು ಸಲ ಮಾಡ್ತೀರಾ ಸರ್ ಡೈಲಿ? ಯಾಕಂದ್ರೆ ಜನ ಬರ್ತಾ ಇರ್ತಾರೆ.
ಹೌದೌದು, ಪ್ರತಿದಿನ ನಾವು ಒಂದು ಅರ್ಧ ಗಂಟೆ ಅಥವಾ 40 ನಿಮಿಷಕ್ಕೆ ಒಂದೊಂದು ಟ್ರಿಪ್ ಮಾಡ್ತೀವಿ. 3ರಿಂದ 4 ಟ್ರಿಪ್ ಮಾಡ್ತೀವಿ ಮಿನಿಮಮ್.
ಡೈಲಿನಾ?
ಡೈಲಿ 3ರಿಂದ 4 ಟ್ರಿಪ್ಪು.
ಹಾಂ, ಒಂದ್ಸಲಿಗೆ ಎಷ್ಟು ಆಗುತ್ತೆ ಸರ್ ಮುದ್ದೆ ಅಲ್ಲಿ?
ಒಂದ್ ಸರಿಗೆ ಮಾಡಿದ್ರೆ ಒಂದು 85ರಿಂದ ಒಂದು 95 ಮುದ್ದೆ ಬರುತ್ತೆ ಒಂದು ಟ್ರಿಪ್ಗೆ.
ಒಂದು ಸೆಟ್ಗೆ.
ಒಂದು ಟ್ರಿಪ್ಗೆ.
ಖಾಲಿ ಆದ ತಕ್ಷಣ ಇಮಿಡಿಯೇಟ್ಲಿ ಮತ್ತೆ ಮಾಡ್ತಾರೆ.
ಖಾಲಿ ಆದ ತಕ್ಷಣ ನೀರು ಇಟ್ಕೊಂಡಿರ್ತಾರೆ, ಮತ್ತೆ ರೆಡಿ ಮಾಡ್ಕೋತಾ ಇರ್ತಾರೆ. 30ರಿಂದ 40 ನಿಮಿಷಕ್ಕೆ ಒಂದೊಂದು ಟ್ರಿಪ್ ಮಾಡ್ತಾ ಇರ್ತೀವಿ. ಹಂಗಾಗಿ ಮುದ್ದೆ ಎನಿ ಟೈಮ್ ಬಿಸಿ ಇರುತ್ತೆ.
ಬಿಸಿ ಇರುತ್ತೆ. ಚಪಾತಿ ಮಾಡ್ತೀರಲ್ವಾ? ಬಿಸಿ ಒಂದೇ ಸರಿ
ಆ ಚಪಾತಿ ಒಂದೇ ಸಾರಿ ಮಾಡ್ತೀವಿ. ಒಂದು 11:30ರಿಂದ 12 ಗಂಟೆಗೆ ಚಪಾತಿ ರೆಡಿ ಮಾಡಿ ಇಟ್ಬಿಡ್ತೀವಿ.
ಮಾಡ್ಕೊಳ್ತಾರೆ.
100% ಇಟ್ಬಿಡ್ತೀವಿ.
ಹೂವ ಮುದ್ದೆ ಮನೆ ಏನಣ್ಣ ಇದು ಇನ್ಸ್ಪಿರೇಷನ್ ಹೆಸರು ಇಡೋದಕ್ಕೆ?
ಹೌದು, ಆ ಇನ್ಸ್ಪಿರೇಷನ್ ಅದು ಸುಮ್ಮನೆ ನಾವು ಹಳ್ಳಿಗಳ ಕಡೆ ಅವ್ವ ಅಂತ ಕರಿತೀವಲ್ಲ ತಾಯಿನ, ತಾಯಿ ಅಂದ್ರೆ ಅಮ್ಮ, ಅವ್ರ ನೆನಪಲ್ಲಿ ಅಂತ ಅವ್ವ ಮುದ್ದೆ ಮನೆ ಅಂತೇಳಿ ಹೆಸರೇಳಿ ಇಟ್ಟಿದ್ವಿ ನಾವು.
ಹೌದಾ? ಎಷ್ಟು ವರ್ಷ ಆಯ್ತಣ್ಣ ಓಪನ್ ಆಗಿ?
ಹೌದು, ಆಯ್ತು. ಇದು ರನ್ನಿಂಗ್ ಸಕ್ಸಸ್ಫುಲ್ಲಿ ರನ್ನಿಂಗ್ 13 ವರ್ಷ ಆಯ್ತು. 2011 ಓಪನ್ ಆಯ್ತು.
ಇಲ್ಲ, ಅಲ್ಲಿಂದ ಇದೇ ಜಾಗದಲ್ಲಲ್ಲ, ಮಲ್ಲೇಶ್ವರಂ 18th cross.
ಹೌದು ಹೌದು ಹೌದು. 18 cross Margosa road.
ಇದೇ ಬಸ್ ಸ್ಟ್ಯಾಂಡ್ 18th Cross bus stand
ಹೌದೌದು. ಹೌದು.
ಎಷ್ಟು ಗಂಟೆ ಬೆಳಿಗ್ಗೆ ಎಷ್ಟು ಗಂಟೆ ಸ್ಟಾರ್ಟ್ ಆಗುತ್ತಣ್ಣ?
ಸರ್, ಬೆಳಿಗ್ಗೆ 6:30ಗೆ ತಿಂಡಿ ರೆಡಿ ಇರುತ್ತೆ. ಮಾಮೂಲಿ ಇಡ್ಲಿ, ಸಾಂಬಾರು, ರೈಸ್ ಬಾತು, ಖಾರ ಬಾತು, ಚೋಚ ಬಾತು, ಬೇರೆ ಸಾವಿಗೆ ಬಾತು, ಪೂರಿ, ದೋಸೆ, ಈ ಥರ ಐಟಮ್ ಎಲ್ಲ ರೆಡಿ ಇರುತ್ತೆ ತಿಂಡಿ ಐಟಮು.
ಅದು ಎಲ್ಲಿವರೆಗೂ ಸಿಗುತ್ತೆ? ಎಷ್ಟು ಗಂಟೆವರೆಗೂ?
ಸರ್, ಅದು ಒಂದು 11:30, 12 ಗಂಟೆ ಲಾಸ್ಟು.
ಮೇನ್ ನಿಮ್ದು ಅವ್ವ ಮುದ್ದೆ ಮನೆ, ಮುದ್ದೆ ಊಟ ಯಾವಾಗ?
ಹೌದೌದು, ಮುದ್ದೆ ಊಟ ಅಂದರೆ 12:30ಯಿಂದ ಸ್ಟಾರ್ಟ್ ಆಗುತ್ತೆ. 12:30ಯಿಂದ ಒಂದು 3:30ವರೆಗೂ ಇರುತ್ತೆ.
ಮತ್ತೆ ಸಂಜೆ ಇರಲ್ವಲ್ಲ?
ಸಂಜೆ ಏನಿರಲ್ಲ, 5 ಗಂಟೆ ಕ್ಲೋಸ್ ನಮ್ಮದು.
5 ಗಂಟೆ ಕ್ಲೋಸ್.
ಪ್ರತಿದಿನ ವೆರೈಟಿ ಚೇಂಜ್ ಮಾಡ್ತಾ ಇರ್ತೀವಿ. ಸೋಮವಾರದಿಂದ ಶನಿವಾರದವರೆಗೂ ಒಂದೊಂದು ರೀತಿ, ಒಂದೊಂದು ದಿನ ಒಂದೊಂದು ರೀತಿ ಸಾಂಬಾರು ಮಾಡ್ತೀವಿ.
ಸಾಂಬಾರು
ಏನಂದ್ರೆ ಅದು ನಮ್ದೊಂಥರ ಎಲ್ಲ ನಾಟಿ ಸ್ಟೈಲ್ ಅಂದ್ರೆ ನಾಟಿ ಸ್ಟೈಲ್ ಎಲ್ಲ ಮಾಮೂಲಿ ಮನೇಲಿ ಹೆಂಗ್ ಮಾಡ್ತೀವಿ ಆ ರೀತಿ ಮಾಡ್ತೀವಿ ಅಷ್ಟೇ.
ಮನೆ ಏನ ಯಾವ ಸಾಂಬಾರು? ಉಪ್ಪು ಸಾಂಬಾರು, ಸೊಪ್ಪು ಸಾಂಬಾರು ಎಲ್ಲ ಮಾಡ್ತೀವಿ.
ಉಪ್ಪು ಸಾಂಬಾರು ಸೋಮವಾರ, ಮಂಗಳವಾರ ಮೊಸಪ್ಪು, ಬುಧವಾರ ಮೊಳಕೆ ಕಾಳು, ಗುರುವಾರ ತರಕಾರಿ ಸಾಂಬಾರು, ಶುಕ್ರವಾರ ಬಸ್ಸಾರು, ಶನಿವಾರ ಮೊಳಕೆ ಕಾಳು ಸಾಂಬಾರು ಅಥವಾ ಅವರೆಕಾಳು ಸಾರು.
ಹಾಂ,
ಈ ಥರ
ರಜಾ ಇದೆಯಾ?
ತಿಂಗಳಲ್ಲಿ 2 ಭಾನುವಾರ ರಜಾ ಮಾಡ್ತೀವಿ.
ಹಾಂ
ಸೆಕೆಂಡ್ ಸ್ಯಾಟರ್ಡೆ ನೆಕ್ಸ್ಟ್ ಸಂಡೇ, ಮತ್ತೆ fourth Saturday next Sunday leave ಇರುತ್ತೆ.
ಹಾಂ ಹಾಂ, ತಿಂಗಳಿಗೆ ಎರಡು, ಮತ್ತೆ ಬೇರೆ ಎರಡು ಭಾನುವಾರ ಇದ್ದೇ ಇರುತ್ತೆ.
ಎರಡು ಲೀವ್ ಇರುತ್ತೆ ಖಂಡಿತ. ಇದೇ ಇರುತ್ತೆ, ಇದೇ ಇರುತ್ತೆ, ಇದೇ.
ಹಾಂ, ಮತ್ತೆ ಮುದ್ದೆ ಊಟ, ಚಪಾತಿ ಊಟ ಎರಡು ಸಿಗುತ್ತಲ್ಲ?
ಹೌದು, ಮುದ್ದೆ ಊಟ, ಚಪಾತಿ ಊಟ.
ಹಾಂ
ಮುದ್ದೆ ಊಟ ಅಂದ್ರೆ ಮುದ್ದೆ, ರೈಸು, ರಸಮ್ಮು, ಮಜ್ಜಿಗೆ, ಪಲ್ಯ, ಬಜ್ಜಿ ಎಲ್ಲ ಇನ್ಕ್ಲೂಡೆಡ್ 60 ರೂಪಾಯಿಗೆ.
ಹಾಂ, 60 ರೂಪಾಯಿ.
60 ರೂಪಾಯಿ.
ಚಪಾತಿಗೆ
ಚಪಾತಿ ಸೇಮ್, ಚಪಾತಿ, ರೈಸು, ರಸಮ್ಮು, ಮಜ್ಜಿಗೆ, ಪಲ್ಯ, ಬಜ್ಜಿ.
ಚಪಾತಿ ಎಷ್ಟು ಕೊಡ್ತೀರಾ? ಎರಡು?
ಚಪಾತಿ 2 ಬರುತ್ತೆ, 2 ಚಪಾತಿ ಹಾಫ್ ರೈಸು, ಮತ್ತೆ 2 2 ಬಜ್ಜಿ, ಪಲ್ಯ ಇರುತ್ತೆ, ರಸಮ್ಮು, ಮಜ್ಜಿಗೆ ಮಾಮೂಲಿ ಇದ್ದೇ ಇರುತ್ತೆ ಅದು.
ಹಾಂ, ಆಮೇಲೆ ಇದು ಮುದ್ದೆ ಒಂದು ಕೊಟ್ಟರೆ ಎಕ್ಸ್ಟ್ರಾ ತಗೊಬೇಕಂದ್ರೆ?
ಎಕ್ಸ್ಟ್ರಾ ತೊಗೊಂಡ್ರೆ 20 ರೂಪಾಯಿ ಚಾರ್ಜ್ ಮಾಡ್ತೀವಿ ಅಷ್ಟೇ. ಒಂದು ಮುದ್ದೆ ಊಟ 60, ಒಂದು ಮುದ್ದೆ ಎಕ್ಸ್ಟ್ರಾ ತೊಗೊಂಡ್ರೆ 20 ರೂಪಾಯಿ ಚಾರ್ಜ್ ಮಾಡ್ತೀವಿ.
ಹಾಂ, ಚಪಾತಿಗೆ?
ಚಪಾತಿಗೆ ಅದು ಒಂದು 15 ರುಪೀಸು, 20 ರುಪೀಸ್ ಹಿಂಗೆ ಎಕ್ಸ್ಟ್ರಾ ಒಂದು ಚಪಾತಿ ಚಾರ್ಜ್ ಮಾಡ್ತೀವಿ.
ಹಾಂ, ಆಮೇಲೆ ಮಜ್ಜಿಗೆ ನೋಡಿದೆ, ಮಜ್ಜಿಗೆ ಮತ್ತೆ ತಿಳಿ ಸಾರು ಅಲ್ಲಿ ಇಟ್ಬಿಟ್ಟಿದ್ದೀರಾ?
ಒಂದು ಚಪಾತಿ 20 ರೂಪಾಯಿ. ಮಜ್ಜಿಗೆ, ರಸಮ್ ಅನ್ಲಿಮಿಟೆಡ್.
ಅನ್ಲಿಮಿಟೆಡ್ ಅಲ್ಲಿ ನೋಡಿದೆ, ಅಲ್ಲಿ ಇಟ್ಬಿಟ್ಟಿದ್ದೀರಾ ನೀವು, ನೋಡಿದೆ ನಾನು.
ಹೌದೌದು ಹೌದೌದು
ಯಾವಾಗ ಅನ್ಲಿಮಿಟೆಡ್ ಯಾವಾಗಲೂ?
ಹೌದು, ಎಷ್ಟು ಅವ್ರು ಎಷ್ಟು ಬೇಕಾದ್ರೂ ಹಾಕೋಬೋದು.
ಹಾಂ
ಅದೇನು ನಾವೇನು ಬಡಿಸ ಅದು ಯಾರು ಸರ್ವ್ ಮಾಡಲ್ಲ, ಅವರೇ ಹಾಕೋಬೋದು.
ಹಾಂ
ಜೊತೆ ನಮ್ಮ ಶ್ರೀಮತಿಯವರು ಇದ್ದಾರೆ, ಶೋಭಾ ಅಂದ್ಬಿಟ್ಟು, ಅವರು ಸಹಕಾರನೂ ತುಂಬಾ ಮುಖ್ಯ.
ಹಾಂ ಹಾಂ ಹಾಂ
ಅವ್ರ ಸಹಕಾರ ಇಲ್ಲ ಅಂದ್ರೆ ಯಾವುದೂ ಸಾಧ್ಯ ಆಗಲ್ಲ ಇವಾಗ ಅಲ್ವಾ. ಹಂಗಾಗಿ ತುಂಬಾ ಸಹಕಾರ ಇದೆ. ಅವ್ರು ಒಂದ್ 8:30ಗೆ ಬರ್ತಾರೆ, ನಾವು ಒಂದು ಅರ್ಲಿ ಮಾರ್ನಿಂಗ್ 5:30ಗೆ ಬರ್ತೀವಿ.
ಹಾಂ.
ನೋಡಿ, ಮುದ್ದೆ ಊಟ ತಗೊಂಡಿದ್ದೀನಿ. ಮುದ್ದೆ ಇದೆ ಇಲ್ಲಿ, ಮುದ್ದೆನೆ ಅವ್ವ ಮುದ್ದೆ ಮನೆ ಇದು. ಎರಡು ಬಜ್ಜಿ ಕೊಡ್ತಾರೆ, ಒಂದು ಬಾಳೆಕಾಯ್ದೊಂದು ಮತ್ತೊಂದು ಮೆಣಸಿನ್ಕಾಯಿ ಬಜ್ಜಿ. ಅದೇ ರೀತಿ ಡೈಲಿ ಪಲ್ಯ ಮಾಡ್ತಾರೆ. ಇವತ್ತು ಕಾಳು ಪಲ್ಯ ಮಾಡಿದ್ದಾರೆ, ಸೊಪ್ಪು ಸಾಂಬಾರು ಮಾಡಿದ್ದಾರೆ, ಸೊಪ್ಪಿಂದು ಮಸೊಪ್ಪು ಕಾಳು ಇರುತ್ತೆ, ಬಾಳೆಕಾಯಿ ಬಜ್ಜಿ ಇರುತ್ತೆ. ನೋಡಿ, ಮಸೊಪ್ಪು ಸೊಪ್ಪು ಸಾರು ಗಟ್ಟಿ ಇದೆ, ನೋಡ್ಬೋದು ನೀವು. ನೋಡಿ, ಗಟ್ಟಿ ಇದೆ. ನೋಡಿ, ಇದು ಸಾಂಬಾರು ಹಾಕ್ಸ್ಕೊಂಡಿದ್ದೀನಿ ಮಸೊಪ್ಪಿಂದು ಅನ್ನಕ್ಕೆ. ಮಸೊಪ್ಪಿಂದು ತಿಳಿ ಸಾರು ಇರುತ್ತೆ, ನೀವು ಇಲ್ಲಿ ಇಟ್ಬಿಟ್ಟಿರ್ತಾರೆ, ಹಿಂದೆ ಬಂತು ತಿಳಿ ಸಾರು ಇರುತ್ತೆ, ಇಲ್ಲಿ ಇಟ್ಬಿಟ್ಟಿರ್ತಾರೆ, ಹಾಕೊಬೋದು ಎಷ್ಟು ಬೇಕಾದರೂ. ಅದೇ ರೀತಿ ಮಜ್ಜಿಗೆ ಇರುತ್ತೆ, ಮಜ್ಜಿಗೆನ ಎಷ್ಟು ಬೇಕಾದ್ರೂ ನೀವು ಹಾಕೊಬೋದು, ಅನ್ಲಿಮಿಟೆಡ್. ಉಪ್ಪಿನಕಾಯಿ ಇರುತ್ತೆ, ಮಜ್ಜಿಗೆ ಮತ್ತು ರಸಮ್ಮು ಅನ್ಲಿಮಿಟೆಡ್, ನೀವು ಎಷ್ಟು ಬೇಕಾದ್ರೂ ಇಲ್ಲಿ ಹಾಕೊಬೋದು. ರಸಮ್ಮು ಹಾಕೊಳ್ತಾ ಇದ್ದೀನಿ. ಮಜ್ಜಿಗೆ ರಸಮ್ ಏನಿದೆ ಅನ್ಲಿಮಿಟೆಡು, ನೋಡ್ಬೋದು ಹಿಂಗೆ ಹಾಕ್ಕೊಂತ ಇರ್ತಾರೆ, ನೀವು ಎಷ್ಟು ಬೇಕಾದ್ರೂ ಹಾಕೊಬೋದು. ಮಜ್ಜಿಗೆನೂ ಅಷ್ಟೇ, ಮಜ್ಜಿಗೆಯಲ್ಲಿ ಇಟ್ಬಿಟ್ಟಿರ್ತಾರೆ, ಎಷ್ಟು ಬೇಕಾದ್ರೂ ನೀವು ಮಜ್ಜಿಗೆ ಕುಡಿಬೋದು.
ನಾನು ಹುಬ್ಬಳ್ಳಿ ಅವ, but every day weekly 4 times ಅದು ಬರ್ತೇನೆ. ಚೆನ್ನಾಗಿ ಮುದ್ದೆನೆ.
ಚಪಾತಿಗೆ ಮುದ್ದೆ ಊಟ
ಹಾಂ, ರಾಗಿ ಅಲ್ಲ, best for nutrition and health benefits.
ಚೆನ್ನಾಗಿರುತ್ತೆ, ಮನೆ ಥರನೇ ಇರುತ್ತೆ. ಮನೆ ಥರಲ್ಲಿ ಹೆಂಗ್ ಮಾಡಿರ್ತಾರೆ ಹಂಗೆ ಇರುತ್ತೆ ಸೇಮು.
ಏನ್ ತಗೊಳ್ತೀರಾ ಬಂದಾಗ?
ಸರ್ ಮುದ್ದೆ ರೈಸ್ ಚೆನ್ನಾಗಿರುತ್ತೆ, ಮುದ್ದೆ ಊಟನೇ ಸಖತ್ತಾಗಿರುತ್ತೆ. ನಾವು ಇಲ್ಲೇ ರೆಗ್ಯುಲರ್ ಆಗಿ ಇಲ್ಲೇ ಬರ್ತಾ ಇರ್ತೀವಿ.
ನಾನಿಲ್ಲಿ ಭಾಳಷ್ಟು ಜನನ ಮಾತಾಡಿಸ್ದೆ, ಅವ್ರು ಹೇಳಿದ್ದಿಷ್ಟೇ, ಸರ್ ಪ್ರತಿ ಮಧ್ಯಾಹ್ನ ನಾವು ಬಿಸಿ ಬಿಸಿ ಮುದ್ದೆ ಊಟ ಮಾಡಕ್ ಬರ್ತೀವಿ ಸರ್, ಅದ್ರ ಜೊತೆಗೆ ರಸಮ್ಮು ಮಜ್ಜಿಗೆ ಇರುತ್ತೆ ಸರ್, ಸಖತ್ತಾಗಿರುತ್ತೆ, ಮುದ್ದೆ ಮಾತ್ರ ಬಿಸಿ ಬಿಸಿ ಆಗಿರುತ್ತೆ, ಹಾಗಾಗಿ ನಾವು ಎಷ್ಟೇ ದೂರ ಆದ್ರೂ ನಾವು ಇಲ್ಲಿಗೆ ಬಂದು ಊಟ ಮಾಡ್ತೀವಿ ಅಂತ ಹೇಳಿದ್ರು. ನೀವು ಅಷ್ಟೇ ಮಲ್ಲೇಶ್ವರಮು ಮಾರ್ಗಸ ರೋಡು 18th cross ಬರುತ್ತೆ, BMTC bus stop ಇದೆ, ನೀವು ನೋಡ್ಬೋದು. BMTC bus stop ನಿಮಗೆ ಕಾಣಿಸ್ತಾ ಇದೆ, ಅದ್ರ ಆಪೋಸಿಟೇ ಬರುತ್ತೆ, ಇದು ಒನ್ ವೇ ಬರುತ್ತೆ ಈ ಕಡೆಯಿಂದ. ಮಲ್ಲೇಶ್ವರಂ ಏನಾರ ಬಂದ್ರಿ ಅಂತಂದ್ರೆ ಈ ಕಡೆ ಬಂದ್ಬಿಟ್ಟು ಒಂದ್ಸಲಿ ಊಟ ಮಾಡಿ ನೋಡಿ. ವಿಡಿಯೋ ಚೆನ್ನಾಗಿತ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಅದೇ ರೀತಿ ಬಹಳಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಬಾಯ್ ಬಾಯ್ ಬಂಧುಗಳೇ. ನೆಕ್ಸ್ಟ್.